ಚಿಕ್ಕ ಮಳೆ ಬಂದರೂ ನೀರು ತುಂಬಿಕೊಂಡು ಕೆರೆಯಂತಾಗುವ ಸಾರ್ವಜನಿಕ ಹಿಂದೂ ರುದ್ರಭೂಮಿ. ಮಳೆ ನೀರು ಮತ್ತು ಅಕ್ಕಪಕ್ಕದ ರೈತರ ಜಮೀನಿನಿಂದ ಬರುವ ಹೆಚ್ಚುವರಿ ನೀರು ಸರಾಗವಾಗಿ ಹರಿದು ಹೋಗಲು ಸರಿಯಾದ ವ್ಯವಸ್ಥೆ ಇಲ್ಲದೆ ಹಿಂದೂ ರುದ್ರಭೂಮಿ ಒಳಗೆ ತುಂಬಿಕೊಂಡು ಕೆರೆಯಂತಾಗುತ್ತದೆ. ಇದರಿಂದ ನೀರು ತುಂಬ ದಿನಗಳವರೆಗೆ ನಿಂತಲ್ಲೇ ನಿಂತು ಕೊಳೆತು ಸೊಳ್ಳೆಗಳು ಉತ್ಪತ್ತಿಯಾಗಿ ಸಾರ್ವಜನಿಕರಿಗೆ ಹಲವು ಕಾಯಿಲೆಗಳನ್ನು ಹರಡುವ ಭೀತಿ ಉಂಟಾಗಿದೆ ಎಂದು ಸಾರ್ವಜನಿಕರಲ್ಲಿ ಆತಂಕ ಸೃಷ್ಟಿಯಾಗಿದೆ. ಶವ ಸಂಸ್ಕಾರ ಮಾಡಲು ಸರಿಯಾದ ವ್ಯವಸ್ಥೆಗಳಿಲ್ಲ, ಪೂಜೆ ಪುರಸ್ಕಾರಕ್ಕೆ ನೀರಿಲ್ಲ, ಸಂಜೆಯ ಹೊತ್ತಿನಲ್ಲಿ ವಿದ್ಯುತ್ ದೀಪಗಳ ವ್ಯವಸ್ಥೆ ಇಲ್ಲ, ಮೂಲಭೂತ ಸೌಕರ್ಯಗಳ ಕೊರತೆ ಎದ್ದು ಕಾಣುತ್ತಿದೆ. ಇದು ಸಂಬಂಧಪಟ್ಟವರಿಗೂ ತಿಳಿದಿದ್ದರೂ ಕಂಡು ಕಾಣದಂತೆ ಇದ್ದಾರೆ ಎಂದು ಸಾರ್ವಜನಿಕರು ಬೇಸರ ವ್ಯಕ್ತಪಡಿಸಿದರು. ಪಾಂಡವಪುರ ಪುರಸಭೆ ವ್ಯಾಪ್ತಿಯ ಬೀರಶೆಟ್ಟಹಳ್ಳಿ ಗ್ರಾಮದ ಪಕ್ಕದಲ್ಲಿ ಇರುವ ಸಾರ್ವಜನಿಕ ಹಿಂದೂ ರುದ್ರಭೂಮಿಗೆ ಪುರಸಭೆ ಸಿಬ್ಬಂದಿಗಳ ಜೊತೆ ಮುಖ್ಯ ಅಧಿಕಾರಿಗಳಾದ ಸತೀಶ್ ಕುಮಾರ್ ಭೇಟಿ ನೀಡಿ ಹಿಂದೂ ರುದ್ರಭೂಮಿಯ ಕಾಂಪೌಂಡಿನ ಅವ್ಯವಸ್ಥೆ, ಮಳೆ ನೀರಿನಿಂದ ಕೆರೆಯಂತಾಗಿರುವ ಜಾಗ, ಬೋರ್ವೆಲ್ಗಳ ಪರಿಶೀಲನೆ, ವಿದ್ಯುತ್ ಕಂಬಗಳ ಪರಿಶೀಲನೆ ಮಾಡಿ ಅವ್ಯವಸ್ಥೆಗಳನ್ನು ಕಣ್ಣಾರೆ ಕಂಡು ಮಾತನಾಡಿದರು. ಹಿಂದೂ ರುದ್ರಭೂಮಿಯ ಅವ್ಯವಸ್ಥೆಗಳ ಬಗ್ಗೆ ಮಾನ್ಯ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯರವರಿಗೆ ತಿಳಿಸಿ ತಾಲೂಕು ದಂಡಾಧಿಕಾರಿಗಳಾದ ತಹಸೀಲ್ದಾರ್ ರವರ ಗಮನಕ್ಕೂ ತಂದು ಹಿಂದೂ ರುದ್ರಭೂಮಿಯ ದುರಸ್ತಿಯನ್ನು ಸರಿಪಡಿಸಲು ಕ್ರಮ ಕೈಗೊಳ್ಳುತ್ತೇನೆ ಎಂದು ತಿಳಿಸಿದರು. ಸದ್ಯಕ್ಕೆ ಹಿಂದೂ ರುದ್ರಭೂಮಿಯ ಒಳಗಡೆ ಬೆಳೆದಿರುವ ಮುಳ್ಳಿನ ಗಿಡಗಳು, ಬೇಲಿಗಳನ್ನು ತೆಗೆಸಿ ಸ್ವಚ್ಛ ಮಾಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅಕ್ಕಪಕ್ಕದ ರೈತರು ಉಪಸ್ಥಿತರಿದ್ದರು.
ಈ ಗೇಟ್ ಇರ್ಲಿಲ್ವಾ? ಬೇಡ, ಅವೇನೋ ಜಗಳ ಮಾಡಿ ಬಿಡ್ಸಿರೋದು ಓಡಾಡಕ್ಕೆ ಅಂತ.
ಅದು ಬಿಡ್ಸಿರೋದು ಇರಲಿ, ಅದು ಮೇಡಮ್ ಗೇಟ್ ಇರಲಿಲ್ಲ, ಹಂಗೆ ಬಿಟ್ಟಿದ್ರು ಬಾಬಣ್ಣ ಅವ್ರು ಮಾಡೋದು.
ಅಲ್ಲಿ ಯಾರು ಹಸು ಸಾಕಿದ್ದ ಕಾಣ್ಲಿಲ್ವಲ್ಲ, ಎಲ್ಲ ಇಷ್ಟೊಂದು ಮಾಡೋರು.
ಕಿರಣ್
ಅಮ್ಮ, ಏನೇನ್ ಮಾಡ್ಬೇಕು ಮಾಡ್ಬಿಡು.
ಅವ್ರನ್ನೊಂದು ಸ್ವಲ್ಪ ಸಾಹೇಬ್ರನ್ನ ಬರೋಕ್ಕೆ ಹೇಳಿ ಮೇಡಮ್, ಅವ್ರು ನೋಡಿ. Okay sir.
5:60 ಅನ್ಸುತ್ತೆ.
ಇಂದು ಏನು ನಮ್ಮ ಪಾಂಡವಪುರದ ಬೀರ್ಶೆಟ್ಟಹಳ್ಳಿ ಹಿಂದೂ ರುದ್ರಭೂಮಿ ಇದೆ, ಅಲ್ಲಿ ಪುರಸಭಾ ವತಿಯಿಂದ 60 ಮೀಟ್ರು 60 ಮೀಟ್ರು ಮತ್ತು 4.5 ಮೀಟ್ರು ಉದ್ದದ ಒಂದು ಕಾಂಕ್ರೀಟ್ ರಸ್ತೆಯನ್ನು ಬೀರ್ಶೆಟ್ಟಹಳ್ಳಿ ಏನು ಸ್ಮಶಾನ ಇದೆ ಅದರ ಮಧ್ಯದಲ್ಲಿ ನಾವು ತೆಗೆದುಕೊಂಡೋಗಿದ್ವಿ. ಅದನ್ನು ಯಾಕೆ ತೆಗೆದುಕೊಂಡಿದ್ವಿ ಅಂದರೆ, ಅಲ್ಲಿ ತುಂಬ ಆಜುಬಾಜೆಲ್ಲ ನಮ್ಮ ಕಲ್ಟಿವೇಟಿಂಗ್ ಅಂದರೆ ಸ್ವಾಧೀನ ಭೂಮಿ ಇರೋದ್ರಿಂದ ಅಲ್ಲಿಂದ ಬರ್ತಕ್ಕಂಥ ನೀರು ಆ ಸ್ಮಶಾನದೊಳಗೆ ಹಾದು ಹೋಗ್ತಿತ್ತು. ಅಲ್ಲಿ ತುಂಬ ವೆಟ್ಟಾಗಿರೋದ್ರಿಂದ ನಮಗೆ ಮತ್ತು ಅಲ್ಲಿ ಬರ್ತಕ್ಕಂಥ ಏನು ಕ್ರಿಮಿಷನ್ ಮಾಡಲಿಕ್ಕೆ ಬರ್ತಕ್ಕಂಥ ಜನಕ್ಕೆ ಅನಾನುಕೂಲ ಆಗ್ತಿತ್ತು. ಅಲ್ಲಿ ಮಧ್ಯದಲ್ಲಿ ಒಂದು ರೋಡ್ ಮಾಡಿದರೆ ಅಟ್ಲೀಸ್ಟು ವೆಹಿಕಲ್ ಆದರೂ ಒಳಗಡೆ ಬಂದು ಅದನ್ನು ಮಾಡ್ಬೋದಂತ ಹೇಳಿ ಒಂದು ಕಾಂಕ್ರೀಟ್ ರಸ್ತೆಯನ್ನು ತೆಗೆದುಕೊಂಡಿದ್ವಿ. ಅದು ಈಗಾಗಲೇ ನಾವು ವೀಕ್ಷಣೆ ಮಾಡೋಂಥ ಬಂದ ಸಂದರ್ಭದಲ್ಲಿ ನಮ್ಮ ರುದ್ರಭೂಮಿಗೆ ಹೊಂದ್ಕೊಂಡಿರತಕ್ಕಂಥ ಕಾಂಪೌಂಡಿಗೆ ಅಟ್ಯಾಚ್ ಆಗಿ ರಸ್ತೆ ಇದೆ. ಎಷ್ಟಡಿ? 30 ಅಡಿ ರಸ್ತೆ ಇರಬೇಕು. 30 ಅಡಿ ರಸ್ತೆ ಇದೆ. ಈ 30 ಅಡಿ ರಸ್ತೆ ಎರಡೂ ಬದಿನಲ್ಲೂ ಕೂಡ ಮರಳು ಮತ್ತು ದನಗಳ ಸಗಳಿ ತಿಪ್ಪೆಯನ್ನು ಮಾಡ್ಕೊಂಡಿದ್ದಾರೆ. ಈ ತಿಪ್ಪೆ ಆ ಕಾರದ ಇದಕ್ಕೋಸ್ಕರ ಕಾಂಪೌಂಡೆಲ್ಲ ಕೂಡ ಶಿಥಿಲವಾಗಿದೆ. ಅದನ್ನು ತಾವು ನೋಡ್ಬೋದು. ತಾವು ದಯಮಾಡಿ ಇವತ್ತು ಏನು ಹೇಳ್ತಾ ಇದ್ದೀವಿ, ಇವತ್ತಿಂದ 15 ದಿವಸ ಟೈಮ್ ಕೊಡ್ತೀವಿ. ಯಾರು ಮರಳು ಹಾಕ್ಕೊಂಡಿದ್ದೀರಿ, ಯಾರು ತಿಪ್ಪೆಗಳನ್ನು ಹಾಕ್ಕೊಂಡಿದ್ದೀರಿ, ಅವರು ಇಮ್ಮಿಡಿಯೇಟು ಅದನ್ನು ಅವ್ರ ಜಮೀನಿಗೆ ಹಾಕ್ಕೊಳ್ತಕ್ಕಂಥದ್ದು, ಅವ್ರ ಸ್ವಂತ ಜಮೀನಿಗೆ ವರ್ಗಾಯಿಸ್ಕೊಳ್ತಕ್ಕಂಥದ್ದು. ಇಲ್ದಿದ್ರೆ ಏನು ಕಾಂಪೌಂಡು ಶಿಥಿಲ ಆಗಿದೆ, ಆ ವೆಚ್ಚವನ್ನು ಅವರಿಂದನೇ ಭರಿಸ್ಲಿಕ್ಕೆ ನಾವು ನಿಯಮಾನುಸಾರ ಕ್ರಮ ವಹಿಸ್ತೀವಿ. ಮತ್ತು ರಸ್ತೆಗಳಲ್ಲಿ ಹಾಕ್ಕೊಂಡಿರೋದು ಕಾನೂನು ಬಾಹಿರವಾಗಿರೋದ್ರಿಂದ ಮೈನ್ಸ್ ಆ್ಯಂಡ್ ಜಿಯಾಲಜಿಸ್ಟ್ ಇಲಾಖೆಯವ್ರಿಗೂ ಕೂಡ ನಾವು ಬರೆದು ಅದನ್ನು ವಶಪಡಿಸ್ಕೊಳ್ಳಿಕ್ಕೂ ಕೂಡ ನಾವು ಕ್ರಮ ವಹಿಸಲಿಕ್ಕೆ ಪತ್ರ ವ್ಯವಹಾರವನ್ನು ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ನೀವು ಹೇಳಿದ್ದು ಒಳ್ಳೇದಾಯಿತು. ರೈತರೆಲ್ಲ ಹೇಳಿದ್ದು, ರೈತರು ಏನು ಬಂದು ಕಬ್ಬಿನ ಗಾಡಿಗೆ ಹೋಗೋಕ್ಕಾಗಲ್ಲ, ಟ್ರ್ಯಾಕ್ಟ್ರ್ ಹೋಗೋಕ್ಕಾಗಲ್ಲ, ಎರಡೂ ಬದಿನಲ್ಲಿ ಮರಳು ಹಾಕ್ಕೊಂಡಿದ್ದಾರೆ ಅಂತ. ನಾವು ಇವತ್ತು ಬಂದು ತಾವು ಹೇಳಿದ್ದು ಒಳ್ಳೇದಾಯಿತು. ನಮಗೂ ಕೂಡ ಇದು ಅರಿವಿರಲಿಲ್ಲ. ಇನ್ನು ಇದು ಏನಾದರೂ 15 ದಿವಸ ಟೈಮ್ ಕೊಟ್ಟಿದ್ದೀವಿ. ಇಲ್ಲಿಂದ ಯಾರಾದರೂ ತೆರವು ಮಾಡಲಿಲ್ಲ ಅಂದರೆ, ಇಲ್ಲ ನಾವು ತಗೊಂಡೋಗಿ ನಮ್ಮ ಕಚೇರಿಗೆ ಅದನ್ನು ವಶಪಡಿಸ್ಕೊಳ್ತೀವಿ, ಇಲ್ಲ ಮಾನ್ಯ ತಹಸೀಲ್ದಾರ್ ಮತ್ತು AC ಸಾಹೇಬರಿಗೆ ಅದನ್ನು ಮುಟ್ಗೋಲು ಹಾಕೊಳ್ಳಿಕ್ಕೆ ಪತ್ರ ವ್ಯವಹಾರವನ್ನು ಮಾಡ್ತೀವಿ. ದಯಮಾಡಿ ಇದು ಈ ದಿನದಿಂದ ತಾವು ಯಾರು ಹಾಕಿದಿರಿ ಅವ್ರು ಅರ್ಥ ಮಾಡಿಕೊಂಡು ಆ ತಮ್ಮ ಜಾಗಕ್ಕೆ ಅದೇನಾರು ಅಧಿಕೃತವಾಗಿದ್ದರೆ, ಲೈಸೆನ್ಸ್ ತೊಗೊಂಡಿದ್ರೆ ತಮ್ಮ ಜಾಗದಲ್ಲಿ ಅದನ್ನು ಶೇಖರಣೆ ಮಾಡಬೇಕು. ಸಾರ್ವಜನಿಕ ತಿರುಗಾಡೋ ರಸ್ತೆಯಲ್ಲಿ ಹಾಕೋಬಾರ್ದಂತ ಹೇಳಿ ಈ ಮೂಲಕ ಎಲ್ಲ ಈಗೇನು ಹಾಕೊಂಡಿದ್ರೆ ಅವರೆಲ್ಲರ ಎಲ್ಲರಿಗೂ ಈ ಮೂಲಕ ತಿಳಿಸ್ತಾ ಇದ್ವಿ. ದಯಮಾಡಿ ಇದನ್ನು ತಾವು ಸೂಚನೆ ಅಂತ ತಿಳ್ಕೊಂಡು ತಾವು ತೆರವು ಮಾಡ್ಕೋಬೇಕು ಅಂತ ಹೇಳಿ ಈ ಮೂಲಕ ತಿಳಿಸ್ತಾ ಇದ್ದೀನಿ.
ಸರಿ, ಹಿಂದೆ ಇದ್ದಂಥ ಚೀಫ್ ಆಫೀಸರು ಮತ್ತು ಪುರಸಭಾ ಸದಸ್ಯರುಗಳಿಗೆಲ್ಲ ತಿಳಿಸಿದ್ದು ಈ ಹಿಂದೂ ರುದ್ರಭೂಮಿ ಸಮಸ್ಯೆಗಳ ಬಗ್ಗೆ. ಒಂದು ಚಿಕ್ಕ ಮಳೆ ಬಂದರೂ ಕೆರೆ ಅಂತ ಆಯ್ತದೆ ಸರ್ ಮಸಾಣದೊಳಗಡೆ. ಆ ನೀರು ಹೊರ್ಗಡೆ ಹೋಗೋದಕ್ಕೆ ಜಾಗನೇ ಇಲ್ಲ. ಆ ಸಮಸ್ಯೆ ಬಗೆಹರಿಸೋದು
ಬೃಹದಾಕಾರದಲ್ಲಿ ನೀರು ಮಳೆ ಬಂದ ಸಂದರ್ಭದಲ್ಲಿ ಹೋಗ್ತದೆ. ಅದು ಸರಾಗವಾಗಿ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಸ್ಮಶಾನಕ್ಕೆ ಏನು ಗೊತ್ತಾ, ನೀರು ತುಂಬಿಕೊಳ್ಳೋದು ತಪ್ಪುತ್ತೆ. ದಯಮಾಡಿ ನೀವು ಕೂಡ ಇದು ಈ ಮೂಲಕ ಅರ್ಥ ಮಾಡಿಕೊಂಡು ಅದನ್ನು ತಾವು ತೆರವು ಮಾಡಿಕೊಟ್ರೆ ನಾವು ಒಂದು ಸ್ಪೆಷಲ್ ಮಾನ್ಯ ಶಾಸಕರ ಅನುದಾನದಲ್ಲಿ ನಾವು ಸ್ಪೆಷಲ್ ಗ್ರ್ಯಾಂಟ್ ಹಾಕಿಸಿ ಅದನ್ನು ವ್ಯವಸ್ಥೆ ಮಾಡಿ ಮಾನ್ಯ ಶಾಸಕರನ್ನ ಜೊತೆಗೆ ಕರ್ಕೊಬಂದು ಇನ್ನೊಂದು ದಿವಸ ಅವ್ರನ್ನ ಕರ್ಕೊಬರೋಣ ಇಲ್ಲಿ ಅವ್ರು ಕರ್ಕೊಬಂದರು ಕೂಡ ಒಂದು ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಿಸಿ ಅದನ್ನು ತೆರವು ಮಾಡಿಸೋಂಥ ಕೆಲಸವನ್ನು ನಾವು ನೀವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳಿ ಈ ಮೂಲಕ ತಿಳಿಸ್ತಾ ಇದ್ದೀನಿ ಸರ್.
ಕಡೆ ಅದೇನೋ ವಾಕಿಂಗ್.
ನಾನು ನಿಮ್ಮನ್ನು ಕರ್ಸಿದ್ದೇನು ಗೊತ್ತಾ, ಪೊದೆ ಇದೆಯಲ್ಲ ಪೊದೆ.
ಮಂಜು.